ತಾವೆಲ್ಲರೂ ಕೂಡ Balu Belagundi ಮತ್ತೆ ಗಗನ ಅವರ ಪರ್ಫಾರ್ಮೆನ್ಸ್ ಅನ್ನ ನೋಡಿರ್ತೀರಾ. ಅಂದ್ರೆ ಲಾಸ್ಟ್ ವೀಕ್ ಬಂದಂತ ಪರ್ಫಾರ್ಮೆನ್ಸ್ ಇದು. ಭೀಮಾ ಸಿನಿಮಾ, ವಿಜಯ್ ಅಂದ್ರೆ ದುನಿಯಾ ವಿಜಯ್ ಅವರ ಸಿನಿಮಾದ ಸಾಂಗ್ ಸೈಕಾಗೋದೆ ಸೈಕಾದೆ ಒಂದು ಸಿನಿಮಾಗೆ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಜಡ್ಜಸ್ ಗಳೇ ಕಂಪ್ಲೀಟ್ ಆಗಿ ಸೈಕಾಗ್ ಹೋಗ್ತಾರೆ. ರಚಿತರ ಅದನ್ನೇ ಹೇಳ್ತಾರೆ, ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ನನಗೆ ತಲೆ ಕೆಟ್ಟೋಯ್ತು, ಯಾವ ರೀತಿ ಮಾಡಿದೀರಾ, ನಿಜಕ್ಕೂ ಕೂಡ ಸೂಪರ್ ಬೋಲ್ಡ್ ಆಗಿ ಮಾಡಿದೀರಾ. ಇನ್ನು ಗಗನ್ ಅವರು ಕೂಡ ಅಷ್ಟೇ, ಅದೇ ರೀತಿ ಒಂದು ಕಾಸ್ಟ್ಯೂಮ್ ಆಗಿರ್ಬೋದು, ರೊಮ್ಯಾಂಟಿಕ್ ಆಗಿ Balu Belagundi ರಿಯಾಕ್ಷನ್ ಕೂಡ ನೋಡಿರ್ತೀರಾ. ಮಾಲಾಶ್ರೀ ಅಂದ್ರೆ Balu Belagundi ಅವರ ಪತ್ನಿ ಮಾಲಾಶ್ರೀ ಅವರು ಇತ್ತೀಚೆಗಷ್ಟೇ ತಾಯಿ ಆಗ್ತಾರೆ. ತಂದೆ ತಾಯಿ ಆಗಿರುವಂತ ಖುಷಿಯಾಗಿದ್ದಾರೆ Balu Belagundi. ಮತ್ತೆ ಈ ಒಂದು ಪರ್ಫಾರ್ಮೆನ್ಸ್ ಅನ್ನು ನೋಡಿ ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. Balu Belagundi ನಿಜಕ್ಕೂ ಅವರು ಒಳ್ಳೆ ಮನುಷ್ಯರು, ತುಂಬಾ ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡಿದ್ದಾರೆ. ಮತ್ತೆ ಅವ್ರಿಗೆ ಅಭಿಮಾನಿಗಳು ತುಂಬಾನೇ ಇದ್ದಾರೆ. ಅವರು ಡ್ಯಾನ್ಸ್ ಅನ್ನು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈಗಾಗಲೇ ವಿಡಿಯೋ ಸಾಂಗ್ಗಳು, ಆಲ್ಬಮ್ ಸಾಂಗ್ ಗಳೆಲ್ಲ ಮಾಡಿದ್ದಾರೆ. ಬಟ್ ಈ ರೀತಿಯ ಡ್ಯಾನ್ಸ್ ಮಾಡ್ತಾರೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನಗೂ ಕೂಡ ಅನಿಸ್ತು. ಒಂದು ರೊಮ್ಯಾಂಟಿಕ್ ಎಲ್ಲವೂ ಕೂಡ ಹಗ್ ಮಾಡೋದೆಲ್ಲವೂ ಕೂಡ. ಸೊ ಅವ್ರಿಗೂ ಕೂಡ ಒಂದು ಅನ್ಸಿದೆ. ಈ ರೀತಿ ಮಾತನಾಡಿದ್ದಾರೆ. ಮೊದಲ ಮಾತು ಅಂತ ಹೇಳ್ಬೋದು. ಯಾಕಂದ್ರೆ ಮಹಾರಾಷ್ಟ್ರ ಅವರು ಮನೆಗೆ ಡಿಸ್ಚಾರ್ಜ್ ಆಗಿ ಬರ್ತಾರೆ. ತಾಯಿ ಮತ್ತೆ ಮಗು ಇಬ್ರು ಕೂಡ ಆರೋಗ್ಯವಾಗಿದ್ದಾರೆ. ಕಂಪ್ಲೀಟ್ ಆಗಿ ನೋಡ್ಕೊಳ್ಳೋದ್ರಲ್ಲ ಬ್ಯುಸಿ ಆಗಿದ್ದಾರೆ. ಟಿವಿಲಿ ಅಂತೂ ಮಿಸ್ ಮಾಡದೆ ಕಾರ್ಯಕ್ರಮವನ್ನ ನೋಡ್ತಾರೆ. ಪ್ರತಿ ವೀಕೆಂಡ್ ಆರಾಮ್ಸೆ ಕುತ್ಕೊಂಡು ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡ್ತಾರೆ. ಸ್ಕರ್ಪ ವೇದಿಕೆ ಮೇಲೆ ತುಂಬಾ ಚೆನ್ನಾಗಿ ಮೋಡಿ ಮಾಡ್ತಾ ಇದ್ದಾರೆ. ಮತ್ತೆ ಗಗನ ಜೊತೆ ಡ್ಯಾನ್ಸ್ ಅನ್ನು ಕೂಡ ನೋಡಿ ಸ್ವಲ್ಪ ಆಶ್ಚರ್ಯ ಕೂಡ ಪಡ್ಕೋತಾರೆ ಮಾಲಾಶ್ರೀ ಬೆಳಗುಂದಿ ಅವರು.